ಸಮಸ್ತ ಕನ್ನಡಿಗರಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ತೃಪ್ತಿ ಬಸವರಾಜ್. ಚಿತ್ರರಂಗದಲ್ಲಿ ತಮ್ಮ ಅಪ್ರತಿಮ ದೇಹದಾರ್ಢ್ಯತೆ ಮತ್ತು ಗಂಭೀರ ನಟನೆಯ ಮೂಲಕವೇ ಹೆಸರುವಾಸಿಯಾದ ನಟ ರಾಣಾ ದಗ್ಗುಬಾಟಿ. ಬಾಹುಬಲಿಯ ಭಲ್ಲಾಳದೇವ ಅಂದಕ್ಷಣ ನಮಗೆ ನೆನಪಾಗುವ ಆ ದೈತ್ಯ ಪ್ರತಿಭೆ. ಆದರೆ ಬೆಳ್ಳಿ ತೆರೆಯ ಮೇಲೆ ಅಷ್ಟು ಶಕ್ತಿಶಾಲಿಯಾಗಿ ಕಾಣುವ ಈ ನಟನ ನಿಜ ಜೀವನದಲ್ಲಿ ದೊಡ್ಡ ಬಿರುಗಾಳಿಯೇ ಇದ್ದಿತ್ತು. ತಾವು ಅನುಭವಿಸಿದ ನರಕ ಯಾತನೆ ಮತ್ತು ಸಾವಿನ ಹತ್ತಿರ ಹೋಗಿ ಬಂದ ಕರಾಳ ದಿನಗಳ ಬಗ್ಗೆ ರಾಣಾ ದಗ್ಗುಬಾಟಿ ಆಘಾತಕಾರಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ವೈದ್ಯರು ಇವರು ಬದುಕುವ ಸಾಧ್ಯತೆ ಕೇವಲ ಶೇಕಡ ಮೂವತ್ತು ಮಾತ್ರ ಇದೆ ಎಂದಿದ್ದಾರಂತೆ. ಹಾಗಾದ್ರೆ ರಾಣಾ ಅವರಿಗೆ ಏನಾಗಿತ್ತು? ಆ ಕರಾಳ ದಿನಗಳು ಹೇಗಿದ್ದವು? ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ. ನಟಿ ರಿಯಾ ಚಕ್ರವರ್ತಿ ಅವರ ಚಾಪ್ಟರ್ ಟೂ ಪಾಡ್ಕಾಸ್ಟ್ ನಲ್ಲಿ ಭಾಗವಹಿಸಿದ್ದ ರಾಣಾ ಮೊದಲ ಬಾರಿಗೆ ತಮ್ಮ ಕಿಡ್ನಿ ವೈಫಲ್ಯ ಮತ್ತು ಹೃದಯ ಸಂಬಂಧಿತ ಗಂಭೀರ ಸಮಸ್ಯೆಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಬಾಹುಬಲಿ ಟೂ ಬಿಡುಗಡೆಯ ನಂತರ ರಾಣಾ ಅವರಿಗೆ ಕಿಡ್ನಿ ವೈಫಲ್ಯ ಕಂಡುಬಂದಿತ್ತು. ಜೊತೆಗೆ ಹೃದಯದ ಸಮಸ್ಯೆ ಕೂಡ ಇತ್ತು. ಚಿಕಿತ್ಸೆ ಸಂದರ್ಭದಲ್ಲಿ ವೈದ್ಯರು ಇವರಿಗೆ ಮೆದುಳಿನ ರಕ್ತಸ್ರಾವ ಮತ್ತು ಪಾರ್ಶ್ವವಾಯು ಆಗುವ ಅಪಾಯ ಶೇಕಡ ಎಪ್ಪತ್ತರಷ್ಟು ಇದೆ ಎಂದು ಹೇಳಿದರು. ಚಿಕಿತ್ಸೆಗಾಗಿ ಅವರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಅಮೆರಿಕಾದಲ್ಲಿದ್ದರು. ಉಪ್ಪಿಲ್ಲದ ಊಟ ಸೇವಿಸಿ ಕೇವಲ ಬದುಕುಳಿಯುವ ಗುರಿ ಇಟ್ಟುಕೊಂಡು ಹೋರಾಟ ನಡೆಸಿದ್ದರು. ಈ ಅನಾರೋಗ್ಯವು ರಾಣಾ ಅವರ ದೈಹಿಕ ನೋಟವನ್ನು ಬದಲಿಸಿತು. ಅಮೆರಿಕಾದಿಂದ ವಾಪಸ್ ಬಂದಾಗ ಅವರು ತೀವ್ರವಾಗಿ ಕೃಶವಾಗಿದ್ದರು. ತಾನು ಮೊದಲಿನಂತೆ ಬಲಿಷ್ಠವಾಗಿ ಕಾಣುತ್ತಿಲ್ಲ ಎಂಬ ಕಾರಣಕ್ಕೆ ರಾಣಾ ತಾವು ಒಪ್ಪಿಕೊಂಡಿದ್ದ ಹಲವು ಮಾಸ್ ಸಿನಿಮಾಗಳ ಮುಂಗಡ ಹಣವನ್ನು ವಾಪಸ್ ಮಾಡಿದ್ದರು. ಒಬ್ಬ ಕುಸ್ತಿಪಟುವಿನ ಬಯೋಪಿಕ್ ನಲ್ಲಿ ನಟಿಸಬೇಕಿದ್ದ ರಾಣಾ ದೈಹಿಕ ಬದಲಾವಣೆಯಿಂದ ಆ ಪ್ರಾಜೆಕ್ಟ್ ನಿಂದ ಹಿಂದೆ ಸರಿದರು. ನಾನು ಆ ಹಳೆ ರಾಣಾ ಅಲ್ಲ ಎಂದು ಸ್ವತಃ ತಾವೇ ಹೇಳಿಕೊಂಡಿದ್ದು ಅಭಿಮಾನಿಗಳಲ್ಲಿ ಬೇಸರ ಮೂಡಿಸಿದೆ. ಆದರೆ ಈಗ ರಾಣಾ ಮತ್ತೆ ಫಾರ್ಮ್ಗೆ ಮರಳುತ್ತಿದ್ದಾರೆ. ರಿಷಬ್ ಶೆಟ್ಟಿ ಮತ್ತು ಪ್ರಶಾಂತ್ ವರ್ಮಾ ಕಾಂಬಿನೇಷನ್ ನ ಜೈ ಹನುಮಾನ್ ಚಿತ್ರದಲ್ಲಿ ರಾಣಾ ಒಂದು ಪವರ್ಫುಲ್ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇದರ ಮುಹೂರ್ತ ಫೆಬ್ರವರಿ ಇಪ್ಪತ್ತೆರಡರಂದು ಹಂಪಿಯಲ್ಲಿ ಅದ್ದೂರಿಯಾಗಿ ನೆರವೇರಲಿದೆ. ಇತ್ತೀಚೆಗೆ ಬಿಡುಗಡೆಯಾದ ಪರಾಶಕ್ತಿ ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ರಾಣಾ ಈಗ ಕಾಂತಾ ಚಿತ್ರದ ಬಿಡುಗಡೆಗೆ ಸಜ್ಜಾಗಿದ್ದಾರೆ. ಸಾವಿನ ಕದ ತಟ್ಟಿ ಬಂದರೂ ರಾಣಾ ಅವರ ಛಲ ಮಾತ್ರ ಕುಗ್ಗಿಲ್ಲ. ಹೊಸ ರೂಪದಲ್ಲಿ ಹೊಸ ಆಲೋಚನೆಗಳೊಂದಿಗೆ ಅವರು ಸಿನಿರಂಗದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸುತ್ತಿದ್ದಾರೆ. ಈ ದೈತ್ಯ ಪ್ರತಿಭೆ ಮತ್ತೆ ಮೊದಲಿನಂತೆ ಮಿಂಚಲಿ ಎಂಬುದೇ ನಮ್ಮ ಹಾರೈಕೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ವರದಿ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.